ಫಾಸ್ಟ್ಯಾಗ್ ರೀಚಾರ್ಜ್ ನಿಯಮಗಳಲ್ಲಿ ಆಗಾಗ್ಗೆ ಬದಲಾವಣೆಗಳನ್ನ ಮಾಡಲಾಗುತ್ತಿದೆ. ಯುಪಿಐ ಪಾವತಿ ಮಾಡುವ ಮೊದಲು ಸರ್ಕಾರದ ನಿರ್ಧಾರವನ್ನ ತಿಳಿದುಕೊಳ್ಳುವುದು ಅಗತ್ಯವಾಗಿದೆ. ಫಾಸ್ಟ್ಯಾಗ್ ರೀಚಾರ್ಜ್ ಮಾಡಲು ಯುಪಿಐ ಪಾವತಿಗಳ ಬಳಕೆ ವೇಗವಾಗಿ ಹೆಚ್ಚುತ್ತಿದೆ. ಸದ್ಯ ಫಾಸ್ಟ್ಯಾಗ್ ರೀಚಾರ್ಜ್ ಮಾಡಲು ಯುಪಿಐ ಬಳಸುತ್ತಿರುವವರು ಈ ವರದಿ ನೋಡಲೇಬೇಕು. ಹಾಗಾದ್ರೆ ಸರ್ಕಾರ ಹೊಸ ನೀತಿಯೊಂದನ್ನ ಜಾರಿಗೆ ತಂದಿದೆ. ಆಟೋ ಪೇಮೆಂಟ್ ನಿಯಮದಲ್ಲಿ ಮಹತ್ವದ ಬದಲಾವಣೆ ಮಾಡಲಾಗಿದೆ. ರೀಚಾರ್ಜ್ ಮಾಡುವ ಮುನ್ನ ತಿಳಿದುಕೊಳ್ಳಬೇಕು ಈ ರೂಲ್ಸ್, ಯಾಕೆಂದ್ರೆ ಇಂದಿನಿಂದ ಈ ರೂಲ್ ಜಾರಿಯಾಗಲಿದೆ. ನ್ಯೂ ರೂಲ್ಸ್ ಪ್ರಕಾರ ನಿಮ್ಮ ಫಾಸ್ಟ್ಯಾಗ್ ಟೋಲ್ ಪ್ಲಾಜಾ ತಲುಪುವ ಅರವತ್ತು ನಿಮಿಷಗಳ ಮೊದಲು ಕಪ್ಪು ಪಟ್ಟಿಗೆ ಸೇರಿಸಲ್ಪಟ್ಟಿದ್ರೆ ಮತ್ತು ಸ್ಕ್ಯಾನ್ ಮಾಡಿದ ನಂತರ ಹತ್ತು ನಿಮಿಷಗಳವರೆಗೆ ಕಪ್ಪು ಪಟ್ಟಿಯಲ್ಲಿ ಇದ್ರೆ ನಿಮ್ಮ ವಹಿವಾಟು ರದ್ದುಗೊಳ್ಳುತ್ತದೆ. ದಂಡ ತಪ್ಪಿಸಲು ಸಾಕಷ್ಟು ಬ್ಯಾಲೆನ್ಸ್ ಮತ್ತು ಕೆವೈಸಿ ವಿವರಗಳನ್ನ ನವೀಕರಿಸುವುದು ಅಗತ್ಯವಾಗಿದೆ. ಫೆಬ್ರವರಿ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಿಂದ National Payments Corporation of India ಜಾರಿಗೊಳಿಸಿದ ಹೊಸ ಫಾಸ್ಟ್ಯಾಗ್ ನಿಯಮಗಳು ಟೋಲ್ ಪಾವತಿಗಳನ್ನ ಹೇಗೆ ಪ್ರಕ್ರಿಯೆಗೊಳಿಸಲಾಗುತ್ತದೆ ಎಂಬುದರ ಮೇಲೆ ಪರಿಣಾಮ ಬೀರುತ್ತದೆ. ಈ ನಿಯಮಗಳು ವಹಿವಾಟುಗಳನ್ನ ಸುಗಮಗೊಳಿಸುವ ಮತ್ತು ವಿವಾದಗಳನ್ನ ಕಡಿಮೆ ಮಾಡುವ ಗುರಿಯನ್ನ ಹೊಂದಿವೆ. ಆದರೆ ವಿಳಂಬ ಅಥವಾ ಕಪ್ಪು ಪಟ್ಟಿಗೆ ಸೇರಿಸಲಾದ ಟ್ಯಾಗ್ಗಳಿಗೆ ದಂಡವನ್ನ ವಿಧಿಸಬಹುದು. ಇನ್ನು ವಾಹನಗಳು ಟೋಲ್ ಪ್ರವೇಶಿಸುವ ಮೊದಲು ಅರವತ್ತು ನಿಮಿಷಕ್ಕಿಂತ ಹೆಚ್ಚು ಸಮಯ ಹಾಗೂ ಟೋಲ್ ದಾಟಿದ ಹತ್ತು ನಿಮಿಷ ವೇಳೆಯಲ್ಲಿ ಫಾಸ್ಟ್ಯಾಗ್ ನಿಷ್ಕ್ರಿಯವಾಗಿದ್ರೆ ವಹಿವಾಟು ಅಥವಾ ಟ್ರಾನ್ಸಾಕ್ಷನ್ ಅನ್ನ ತಿರಸ್ಕರಿಸಲಾಗುತ್ತದೆ ಹಾಗೂ ಇದು ದೋಷ ಕೋಡ್ ನೂರ ಎಪ್ಪತ್ತಾರು ಅಡಿಯಲ್ಲಿ ಬರಲಿದೆ. ಹೀಗಾಗಿ ಕೊನೆ ಸಮಯದಲ್ಲಿ ರೀಚಾರ್ಜ್ ಮಾಡಿದ್ರೆ ಉಂಟಾಗುವ ಹಣ ಪಾವತಿಯ ಸಮಸ್ಯೆ ತಪ್ಪಿಸಲು ಮೊದಲೇ ಫಾಸ್ಟ್ಯಾಗ್ ನಲ್ಲಿ ಮೊದಲೇ ನಿಗದಿತ ಹಣ ಇರಬೇಕು ಎಂದು ಹೇಳಿದೆ.